ಎಲ್ಲರಿಗೂ ನಮಸ್ಕಾರ. ಇದೇ ನವೆಂಬರ್ ಇಪ್ಪತ್ತಾರು ಬುಧವಾರದಂದು ಸುಬ್ರಹ್ಮಣ್ಯನ ಷಷ್ಠಿ. ಈ ಷಷ್ಠಿಯ ದಿನ ನಾವು ಈಗ ಹೇಳುವ ಕಥೆಯನ್ನು ಕೇಳಿ ಸುಬ್ರಹ್ಮಣ್ಯನ ಪೂಜೆಯನ್ನು ಮಾಡಿದರೆ ಮನೆಯಲ್ಲಿರುವ ಜಗಳ, ಅಶಾಂತಿ, ಮಕ್ಕಳು ಆಗದೇ ಇರುವ ದೋಷ, ಕುಜದೋಷ, ನಾಗದೋಷ ಹೀಗೆ ಎಲ್ಲವೂ ನಿವಾರಣೆಯಾಗುವುದು ಎಂಬ ನಂಬಿಕೆ ಇದೆ. ನಮ್ಮ ದೇಹದಲ್ಲಿ ಕುಂಡಲಿನಿ ಶಕ್ತಿಯನ್ನು ಸುಬ್ರಹ್ಮಣ್ಯನಿಗೆ ಹೋಲಿಸುತ್ತಾರೆ. ಏಕೆಂದರೆ ಅದು ಸರ್ಪದ ಹಾಗೆ ಮೂರು ಸುತ್ತು ಹಾಕಿಕೊಂಡು ಇರುತ್ತದೆ. ಮೂಲಾಧಾರದ ಚಕ್ರದಲ್ಲಿ ಕುಂಡಲಿನಿ ಮಲಗಿರುತ್ತದೆ. ಈ ಕುಂಡಲಿನಿ ಚಕ್ರ ಜಾಗೃತವಾಗಿ ಮೇಲಿರುವ ಸಹಸ್ರಾರು ಚಕ್ರ ಶಿವ ಪಾರ್ವತಿ ಸುಬ್ರಹ್ಮಣ್ಯನ ತಂದೆ ತಾಯಂದಿರನ್ನು ಸೇರುತ್ತಾನೆ. ಇನ್ನು ಕತೆ ಹೇಳುವುದಾದರೆ, ಶಿವನು ಅದ್ಭುತವಾದ ತೇಜಸ್ಸನ್ನು ಹೊಂದಿರುವವನು. ಪಾರ್ವತಿಯು ಅತ್ಯದ್ಭುತವಾದ ತೇಜಸ್ಸನ್ನು ಹೊಂದಿರುವವಳೂ ಕೂಡ. ಸಾವಿರ ವರ್ಷಗಳು ಈ ಶಿವಪಾರ್ವತಿಯರು ಜೊತೆಯಲ್ಲಿದ್ದರೂ ಸಂತಾನವಾಗಲಿಲ್ಲ. ಏಕೆಂದರೆ ಆ ಶಿವಶಕ್ತಿ ಮಿಲನದ ತೇಜಸ್ಸನ್ನು ತಡೆದುಕೊಳ್ಳುವ ಶಕ್ತಿ ಇರಲಿಲ್ಲ. ದೇವಾನುದೇವತೆಗಳು ಬಂದು ಶಿವಪಾರ್ವತಿಯರಿಗೆ ಹೀಗೆ ಹೇಳುತ್ತಾರೆ, ನೀವು ತಪಸ್ಸೇ ಮಾಡಿಕೊಳ್ಳಿ, ಸಂತಾನ ಬೇಡ, ಆ ಶಕ್ತಿಯನ್ನು ತಡೆಯುವುದಕ್ಕೆ ನಮಗೆ ಆಗುವುದಿಲ್ಲ ಎಂದು. ಆಗ ಪಾರ್ವತಿಗೆ ಕೋಪ ಬರುತ್ತದೆ. ಶಿವನು ಹೀಗೆಂದು ದೇವಾನುದೇವತೆಯರನ್ನ ಕೇಳುತ್ತಾನೆ, ಹಾಗಾದರೆ ಈಗ ತನಗೆ ಉದ್ಭವಿಸಿದ ಆ ತೇಜಸ್ಸನ್ನು ಏನು ಮಾಡಬೇಕು ಎಂದು. ಆಗ ದೇವಾನುದೇವತೆಗಳು ಅದನ್ನು ಭೂಮಿಗೆ ಬಿಟ್ಟು ಬಿಡು ಎನ್ನುತ್ತಾರೆ. ಈ ಮಾತನ್ನು ಕೇಳಿ ಪಾರ್ವತಿಗೆ ಮತ್ತಷ್ಟು ಕೋಪ ಬಂದು, ನನಗೆ ಸಂತಾನ ಬೇಡ ಅನ್ನುತ್ತಿದ್ದೀರಾ, ಹಾಗಾದರೆ ನೀವು ನಿಮ್ಮ ಹೆಂಡತಿಯರಿಂದ ಸಂತಾನ ಪಡೆಯಬಾರದು ಎಂದು ಶಾಪ ಕೊಡುತ್ತಾಳೆ.
ಭೂಮಿಯು ಕೂಡ ಶಿವನ ತೇಜಸ್ಸು ತೆಗೆದುಕೊಳ್ಳಲು ಒಪ್ಪಿಕೊಳ್ಳುತ್ತಾಳೆ. ಆಗ ಪಾರ್ವತಿಗೆ ಭೂಮಿಯ ಮೇಲೆ ಕೂಡ ಕೋಪ ಬರುತ್ತದೆ. ನಾನು ಧರಿಸಬೇಕಾದ ತೇಜಸ್ಸನ್ನು ನೀನು ಧರಿಸಿಕೊಳ್ಳಲು ಒಪ್ಪಿಕೊಳ್ಳುತ್ತೀಯಾ? ನಿನಗೆ ಎಲ್ಲರೂ ಗಂಡಂದಿರೇ ಆಗಲಿ ಎನ್ನುತ್ತಾಳೆ. ಭೂದೇವಿಗೆ ಬಿಸಿ ಹತ್ತಿಕೊಳ್ಳುತ್ತೆ, ತಾಪ ತಡೆಯುವುದಕ್ಕೆ ಆಗುವುದಿಲ್ಲ ಈ ಶಿವನ ತೇಜಸ್ಸಿನಿಂದ. ಆಗ ಬ್ರಹ್ಮದೇವರು, ಅಗ್ನಿ, ನೀನು ವಾಯುವಿನ ಸಹಾಯದೊಂದಿಗೆ ಆ ಶಿವನ ತೇಜಸ್ಸನ್ನು ಭರಿಸು ಎಂದು ಅಗ್ನಿಯನ್ನ ಕಳಿಸುತ್ತಾನೆ. ಇಲ್ಲಿ ಪಾರ್ವತಿಯ ಶಾಪ ಫಲಿಸಬೇಕಲ್ಲವೇ? ಭೂದೇವಿಗೆ ಎಷ್ಟೋ ಜನ ಗಂಡಂದಿರು. ಇದು ಹೇಗೆ ಎಂದರೆ, ಭೂಮಿಯ ಮೇಲೆ ರಾಜ್ಯವಾಳೋ ಪ್ರತಿ ರಾಜನು ಭೂಮಿಯ ಪತಿ, ಭೂಪತಿ ಅನ್ನುತ್ತೀವಲ್ಲ ಹಾಗೆ. ಭೂಮಿಯನ್ನು ಪಾಲಿಸುವವನು ವಿಷ್ಣುವಿಗೆ ಸಮಾನ. ಹಾಗಾದರೆ ಭೂಮಿಗೆ ವಿಷ್ಣುವೇ ಪತಿ. ಇನ್ನೊಂದು ಶಾಪವನ್ನು ಪಾರ್ವತಿ ಭೂಮಿಗೆ ಕೊಡುತ್ತಾಳೆ. ನಿನಗೆ ನಿನ್ನ ಸಂತಾನದಿಂದ ಎಂದಿಗೂ ಸುಖ ದೊರೆಯುವುದಿಲ್ಲ. ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಯು ಭೂಮಿಯ ಮಕ್ಕಳಲ್ಲವೇ? ಆ ಭೂಮಿಯ ಮೇಲೆ ಮಲಮೂತ್ರ ಮಾಡುತ್ತೇವೆ, ಆ ಭೂಮಿಯನ್ನು ಅಗೆಯುತ್ತೇವೆ. ಹಾಗಾದರೆ ಭೂಮಿಗೆ ತನ್ನ ಸಂತಾನದಿಂದ ಸುಖ ಎಲ್ಲಿದೆ? ಇಲ್ಲಿ ಅಗ್ನಿ ಆ ಶಿವನ ತೇಜಸ್ಸನ್ನು ಕಾಪಾಡುತ್ತಿರುತ್ತದೆ. ಇಷ್ಟರಲ್ಲಿ ತಾರಕಾಸುರನ ಅಟ್ಟಹಾಸ ಜಾಸ್ತಿಯಾಗುತ್ತದೆ. ಶಿವ ಪಾರ್ವತಿಯರು ತಪಸ್ಸಿನಲ್ಲಿ ಮುಳುಗಿ ಹೋಗಿರುತ್ತಾರೆ. ದೇವತೆಗಳು ತಮಗೆ ಸೈನ್ಯಾಧಿಪತ್ಯರನ್ನು ಕೊಡು ಎಂದು ಮತ್ತೆ ಬ್ರಹ್ಮನ ಹತ್ತಿರ ಹೋಗುತ್ತಾರೆ. ಆಗ ಬ್ರಹ್ಮನು ಹೇಳುತ್ತಾನೆ, ಶಿವ ತೇಜಸ್ಸಿನಿಂದ ಸಂತಾನ ಬರುತ್ತದೆ, ಅವನು ಸೇನಾಧಿಪತಿಯಾಗುತ್ತಾನೆ ಎಂದು. ಈಗ ಅಗ್ನಿ ಧರಿಸುವ ಶಿವ ತೇಜಸ್ಸನ್ನು ಯಾರು ಭರಿಸುತ್ತಾರೆ?
ಗಂಗಾ ನದಿಯನ್ನು ಪ್ರಾರ್ಥಿಸುತ್ತಾರೆ, ನೀನು ಹೋಗಿ ಅಗ್ನಿಯಲ್ಲಿ ಇರುವ ಶಿವ ತೇಜಸ್ಸನ್ನು ತೆಗೆದುಕೊಂಡು ಸಂತಾನಕ್ಕೆ ಜನ್ಮ ಕೊಡು ಎಂದು. ಆಗ ಗಂಗಾ ಸ್ತ್ರೀ ರೂಪ ಧರಿಸಿ ಆ ತೇಜಸ್ಸನ್ನು ತಾನು ತೆಗೆದುಕೊಂಡಳು. ಅವಳಿಗೂ ಆ ತೇಜಸ್ಸನ್ನು ಧರಿಸುವುದಕ್ಕೆ ಆಗಲಿಲ್ಲ. ಆ ಬಿಸಿಯನ್ನು, ತಾಪವನ್ನು ತಡೆದುಕೊಳ್ಳಲು ಆಗದೆ ಅಗ್ನಿದೇವರನ್ನು ಮತ್ತೆ ತನ್ನ ಈ ತೇಜಸ್ಸಿನಿಂದ ವಿಮುಕ್ತಿಯನ್ನಾಗಿ ಮಾಡಲು ಬೇಡಿಕೊಳ್ಳುತ್ತಾಳೆ. ಆಗ ಈ ತೇಜಸ್ಸನ್ನು ಹಿಮಾಲಯ ಪರ್ವತ, ಹಿಮತ್ ಪರ್ವತಗಳಲ್ಲಿ ಬಿಟ್ಟು ಬಿಡು ಎನ್ನುತ್ತಾನೆ. ಆ ಗರ್ಭದಲ್ಲಿ ಇದ್ದಂತಹ ಶಿಶುವನ್ನು ಬಿಟ್ಟು ಬಿಡುತ್ತಾಳೆ. ಅಲ್ಲಿಂದ ತೇಜಸ್ಸು ಜಾರಿ ಬಿದ್ದಿದ್ದಕ್ಕೆ ಸ್ಕಂದ ಎಂದು ಹೆಸರು ಬಂದಿತು. ಆ ತೇಜಸ್ಸು ಒಂದು ಕಾಡಿನಂತಹ ಜಲಮಯ ಪ್ರದೇಶಕ್ಕೆ ಬಿದ್ದು ಶಿಶುವಿನ ಜನನವಾಯಿತು. ಈ ಜನನ ಸಮಯದಲ್ಲಿ ಅಗ್ನಿ ನಕ್ಷತ್ರವಾದ ಕೃತಿಕಾ ನಕ್ಷತ್ರವಿದ್ದಿತು. ಈ ಕೃತಿಕಾ ನಕ್ಷತ್ರಕ್ಕೆ ಆರು ದೇವತೆಗಳು, ಆರು ಕೃತಿಕೆಗಳು ಎನ್ನುತ್ತಾರೆ. ಅವರು ಆರು ಜನ ಹಾಲು ಕೊಟ್ಟು ಬೆಳೆಸಿ ಎಂದಾಗ ಆ ಕೃತಿಕೆಯರು, ನಾವು ಕೊಡುತ್ತೇವೆ, ಆದರೆ ಈ ಶಿಶುವು ನಮ್ಮ ಕುಮಾರನೆಂದು ಹೇಳಿ ಬೆಳೆಸಿಕೊಳ್ಳುತ್ತೇವೆ, ಅದಕ್ಕೆ ಒಪ್ಪುವುದಾದರೆ ಮಾತ್ರ ಎನ್ನುತ್ತಾರೆ. ಆಗ ದೇವಾನುದೇವತೆಗಳು ಒಪ್ಪಿಕೊಳ್ಳುತ್ತಾರೆ. ಆ ಕಾಡಿನಂತಹ ಜಲಮಯ ಪ್ರದೇಶದಲ್ಲಿ ಹುಟ್ಟಿದವನಾದ್ದರಿಂದ ಶರವಣನೆಂದಾದನು. ಕೃತಿಕೆಯರು ಬೆಳೆಸಿದರೆಂದು ಕಾರ್ತಿಕೇಯನಾದನು. ಆ ಬೆಳೆದ ಶಿಶುವನ್ನು ಶಿವ ಪಾರ್ವತಿಗೆ ತಂದುಕೊಟ್ಟರು. ಎಷ್ಟೇ ಆದರೂ ಅವರದ್ದೇ ಅಲ್ಲವೇ ಆ ಮಗು. ಈ ಒಂದು ಶಿಶುವಿನ ಜನನ ಅಥವಾ ಸುಬ್ರಹ್ಮಣ್ಯನ ಜನನವನ್ನು ಬಾಲಕಾಂಡದಲ್ಲಿ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಹೇಳಿರುತ್ತಾರೆ. ಈ ಕಥೆಯನ್ನು ಕೇಳುವುದು ಬಹಳ ವಿಶೇಷವಾದ ಫಲ ಕೊಡುತ್ತದೆ. ಆ ನಂತರ ಸುಬ್ರಹ್ಮಣ್ಯನು ಸೇನಾಧಿಪತಿಯಾಗಿ ತಾರಕಾಸುರನ ಸಂಹಾರವನ್ನು ಮಾಡುತ್ತಾನೆ. ಸುಬ್ರಹ್ಮಣ್ಯನ ಕೈಯಲ್ಲಿ ನಾವು ಶಕ್ತಿವೇಲ್ ಅಥವಾ ಆ ಶಕ್ತಿ ಹಸ್ತವನ್ನು ನೋಡುತ್ತೀವಲ್ಲವೇ, ಅದು ಪಾರ್ವತೀ ದೇವಿ ತನ್ನ ಶಕ್ತಿಯನ್ನ ಸುಬ್ರಹ್ಮಣ್ಯನಿಗೆ ಕೊಟ್ಟಿರುವುದು. ಪ್ರಣವ ಮಂತ್ರಗಳನ್ನು ಶಿವನು ಶಿಶುವಿಗೆ ಉಪದೇಶಿಸುತ್ತಾನೆ.
ಒಂದು ದಿನ ಬ್ರಹ್ಮದೇವರನ್ನು ಕುಮಾರನು ಆ ಪ್ರಣವ ಮಂತ್ರಗಳ ಅರ್ಥವನ್ನು ಕೇಳುತ್ತಾನೆ. ಆಗ ಬ್ರಹ್ಮದೇವರು ಸರಿಯಾಗಿ ಅರ್ಥ ಹೇಳಲಿಲ್ಲವೆಂದು ಕುಮಾರಸ್ವಾಮಿ ಅವನನ್ನು ಬಂಧಿಸುತ್ತಾನೆ. ಶಿವನು ನಂತರ ಬಂದು ಕುಮಾರನಿಗೆ ಬುದ್ಧಿ ಹೇಳುತ್ತಾನೆ, ಇದು ಬ್ರಹ್ಮ ದೋಷ ಬರುತ್ತದೆ ಎಂದು. ಬ್ರಹ್ಮನಿಗೆ ಕೆಲವು ಕಡೆ ಬಂಧಿಸಿದಾಗ ಗಾಯ ಆಗಿರುತ್ತದೆ. ಹಾಗಾಗಿ ಈ ದೋಷಕ್ಕಾಗಿ ಕುಮಾರನು ತಪಸ್ಸು ಮಾಡಬೇಕೆಂದು ಶಿವನ ಆಜ್ಞೆಯನ್ನು ತೆಗೆದುಕೊಂಡು ಸರ್ಪ ರೂಪದಲ್ಲಿ ಮುಳ್ಳಿನ ಮುಳ್ಳಿನ ಮೇಲೆಲ್ಲ ಹೋದನಂತೆ. ಬ್ರಹ್ಮನಿಗೆ ಹೇಗೆ ಗಾಯ ಮಾಡಿದನೋ ಆ ತರಹದ ಗಾಯಗಳನ್ನು ತೆಗೆದುಕೊಂಡು ತಪಸ್ಸು ಮಾಡಿ ಬ್ರಹ್ಮನಿಗೆ ಮಾಡಿದ ಗಾಯಗಳು ಅವನ ಮೇಲೆ ಆಗಿದ್ದನ್ನು ದೂರ ಮಾಡಿಕೊಂಡನಂತೆ. ಆಗಿನಿಂದ ಸುಬ್ರಹ್ಮಣ್ಯನಿಗೆ ಈ ಸರ್ಪರೂಪದಲ್ಲಿ ಪೂಜೆ ಮಾಡುವ ವಿಧಾನ ಶುರುವಾಯಿತು. ಹೀಗೆ ಸುಬ್ರಹ್ಮಣ್ಯನು ಸರ್ಪವಾಗಿತ್ತು. ಈ ಯಾವುದಾದರೂ ಕಥೆಯನ್ನು ಸ್ಮರಿಸುತ್ತಾ ಸುಬ್ರಹ್ಮಣ್ಯ ಷಷ್ಠಿಯನ್ ಷಷ್ಠಿಯಂದು ಹಾಲು ಹಾಕಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗದೇ ಇದ್ದಲ್ಲಿ ಕಡೇ ಪಕ್ಷ ಮನೆಯಲ್ಲೇ ಇರುವ ವಿಗ್ರಹಗಳಿಗೆ ಹಾಲು ಹಾಕಿ, ಇಲ್ಲ ಗೋಧಿ ಹಿಟ್ಟಿನಲ್ಲಿ ಸರ್ಪದ ಪ್ರತಿಮೆ ಮಾಡಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಇದರಿಂದ ಎಲ್ಲ ತರಹದ ದೋಷಗಳು, ಮಹಿಳೆಯರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದರೂ ಕೂಡ ಇದು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಸುಬ್ರಹ್ಮಣ್ಯನ ವಿಶೇಷ ಸಂಚಿಕೆ ಎಲ್ಲರಿಗೂ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ದಯವಿಟ್ಟು ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಅನ್ನು ಮಾಡಿ. ಶ್ರುತಿ ಸ್ಪೀಕ್ಸ್, ನಂಬಿಕೆ, ಪುರಾಣ ಮತ್ತು ನಿತ್ಯ ಸತ್ಯದ ಮೂಲಕ ಪ್ರಯಾಣ. ಜೈ ಶ್ರೀ ಗುರುದೇವ ದತ್ತ. ಲೋಕಾ ಸಮಸ್ತ ಸುಖಿನೋ ಭವಂತು.